ಇಲ್ಲಿ ಒಂಚೂರು ಜಿಂಜರ್ ಗಾರ್ಲಿಕ್ ಪೇಸ್ಟ್ ಸೇರಿಸ್ಕೊಳ್ತಾ ಇದ್ದೀನಿ. ಮುಕ್ಕಾಲು ಬಟ್ಲು ನಾನು ಕಾಳು ತೊಗೊಂಡಿದ್ದೀನಿ. ಇಟ್ಸ್ ಎಷ್ಟು ನೀಟಾಗಿ ಬೆಂದಿದೆ ಅಂತ.
Hey guys, welcome back to my channel. ನಮ್ಮ ಇವತ್ತಿನ ರೆಸಿಪಿ ಬಂದ್ಬಿಟ್ಟು ಬಿಸಿ ಬಿಸಿಯಾಗಿರುವಂಥ ಸೂಪರ್ ಈಸಿ ಆ್ಯಂಡ್ ಡೆಲಿಷಿಯಸ್ ಆಗಿರುವಂಥ ಕಾಬುಲ್ ಕಡಲೆ ಗೊಜ್ಜು. ಬನ್ನಿ ಹೇಗೆ ಮಾಡೋದು ಅಂತ ನಾನು ನಿಮಗೆ ತೋರಿಸ್ತೀನಿ. ಅದಕ್ಕೂ ಮುಂಚೆ ನೀವು ಯಾರಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ಅಂದರೆ ಮರಿದಿರ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಬನ್ನಿ, let's get started.
ಒಂದು ಕಡಾಯಿ ತಗೊಂಡು ಅದಕ್ಕೊಂಚೂರು ಎಣ್ಣೆ ಹಾಕ್ಕೊಳ್ಳಿ. ಸೊ ಒಂದು 2 ಸ್ಪೂನ್ಸ್ ಆಗೋಷ್ಟು ಎಣ್ಣೆ ಹಾಕ್ಕೊಳ್ಳಿ. ಸೊ ನಾನು ಇಲ್ಲಿ ಫಸ್ಟ್ ಕೆಲಸ ಮಾಡಿರೋದು ಕಾಬೂಲ್ ಕಡಲೆನ ನೀಟಾಗಿ ಬೇಯಿಸ್ಕೊಂಡಿರೋದು. ನೋಡ್ಬೋದು ಎಷ್ಟು ನೀಟಾಗಿ ಬೆಂದಿದೆ ಅಂತ, ಸಾಫ್ಟಾಗಿ ಬೆಂದಿದೆ. ಸೊ ಇಷ್ಟು ಸಾಫ್ಟಾಗಿ ಬೇಯಿಸಿಟ್ಕೊಳ್ಳಿ. ಸೊ ಇಲ್ಲಿ ಎಣ್ಣೆ ಕಾದಿದೆ. ಸೊ ಗೈಸ್, ಈಗ ಎಣ್ಣೆ ಕಾದಿದೆ. ಇದಕ್ಕೆ ಒಂಚೂರು ಸಾಸಿವೆ ಹಾಕೊಳ್ಳೋಣ ಹಾಗೂ ಒಂಚೂರು ಜೀರಿಗೆ. ನೀಟಾಗಿ ಕಟ್ ಮಾಡಿ ಇಟ್ಕೊಂಡಿರುವಂಥ ಹಸಿಮೆಣಸಿನ್ಕಾಯಿ, ಕರಿಬೇವು, ಈರುಳ್ಳಿ ನೀಟಾಗಿ ಇದನ್ನ ಫ್ರೈ ಮಾಡ್ಕೊಳ್ಳೋಣ. ಸೊ ಆನಿಯನ್ ಒಂಚೂರು ಬ್ರೌನ್ ಆಗಲಿ, ಅಷ್ಟು ತನಕ ನೀಟಾಗಿ ಫ್ರೈ ಮಾಡ್ಕೊಳ್ಳೋಣ. ಸೊ ಗೈಸ್, ಕಾಬೂಲ್ ಕಡಲೆ ಹಾಕಿ ಬೇಯಿಸ್ಬೇಕಾದ್ರೆ ಒಂಚೂರು ಉಪ್ಪು ಹಾಕಿ, ನಾನು ಅದಕ್ಕೊಂಚೂರು ಹಿಂಗು ಕೂಡ ಸೇರಿಸ್ಕೊಂಡಿದ್ದೀನಿ, ಗ್ಯಾಸ್ ಅಂಶ ಹೋಗ್ಲಿ ಅಂತ ಅದಕ್ಕೆ. ಸೊ ಗೈಸ್, ಈಗ ಆನಿಯನ್ ನೀಟಾಗಿ ಫ್ರೈ ಆಗಿದೆ ನೋಡ್ಬೋದು. ಇದಕ್ಕೆ ಒಂಚೂರು ಹಿಂಗೆ ಸೇರಿಸ್ಕೊಳ್ತಾ ಇದ್ದೀನಿ. ಸೊ ನಾನು ಹೇಳ್ದಂಗೆ ಬೇಯಬೇಕಾದ್ರೆ ಕೂಡ ನಾನು ಹಾಕಿದ್ದೆ, ಇವಾಗಲೂ ಒಂಚೂರು ಹಾಕೊಳ್ತಾ ಇದ್ದೀನಿ. ಆ್ಯಂಡ್ ಇದಕ್ಕೆ ಟೊಮ್ಯಾಟೊ ಕಟ್ ಮಾಡಿಟ್ಟಿರೋಂಥ ಟೊಮ್ಯಾಟೊ ಸೇರಿಸ್ಕೊಳ್ತಾ ಇದ್ದೀನಿ. ನೀಟಾಗಿ ಫ್ರೈ ಮಾಡ್ಕೊಳ್ಳೋಣ, ಟೊಮ್ಯಾಟೊ ಒಂಚೂರು ಸಾಫ್ಟ್ ಆಗಲಿ. ಇದಕ್ಕೆ ಇವಾಗ ನಾವು ಒಂಚೂರು ಉಪ್ಪು ಹಾಕೊಳ್ಳೋಣ ಟೊಮ್ಯಾಟೊ ಸಾಫ್ಟ್ ಆಗೋಕ್ಕೆ. ಸೊ ಉಪ್ಪು ನೋಡ್ಕೊಂಡು ಹಾಕೊಳ್ಳಿ, because ನಾವು ಬೇಯಬೇಕಾದ್ರೆ ಕೂಡ ಉಪ್ಪು ಹಾಕೊಂಡಿದೀವಿ. ನಾವು ಕಾಳು ಬೇಯಿಸಿದ ನೀರಿರುತ್ತಲ್ಲ, ಅದನ್ನು ಒಂಚೂರು ಎತ್ತಿಟ್ಕೊಳ್ಳಿ, ಯಾಕಂದರೆ ಕಾಳು ಬೆಂದು ಅದರಲ್ಲಿರುವಂಥ ನ್ಯೂಟ್ರಿಷನ್ ಎಲ್ಲ ನೀರಲ್ಲಿ ಕೂಡ ಇರುತ್ತೆ. So don't waste that water. ಚೂರೇ ಚೂರು ಆ ನೀರನ್ನು ಕೂಡ ಸೇರಿಸ್ಕೊಳ್ಳೋಣ ನಾವು ಇದಕ್ಕೆ ಆಮೇಲೆ. ಸೊ ಇವಾಗ ಟೊಮ್ಯಾಟೊ ಒಂಚೂರು ಸಾಫ್ಟ್ ಆಗಲಿ. ಸೊ ಟೊಮ್ಯಾಟೊ ಸಾಫ್ಟ್ ಆಗಬೇಕಾದ್ರೇ ನಾನಿಲ್ಲಿ ಒಂಚೂರು ಜಿಂಜರ್ ಗಾರ್ಲಿಕ್ ಪೇಸ್ಟ್ ಸೇರಿಸ್ಕೊಳ್ತಾ ಇದ್ದೀನಿ. ಒಂದು ಹಾಫ್ ಸ್ಪೂನ್ ಆಗೋಷ್ಟು ಸೇರಿಸ್ಕೊಳ್ಳಿ ಸಾಕು. ನಾನು ಕ್ವಾಂಟಿಟಿ ಕಡಿಮೆ ಮಾಡ್ತಾ ಇರೋದ್ರಿಂದ ಅದಕ್ಕೆ ತಕ್ಕಂಗೆ ಹಾಕೊಳ್ತಾ ಇದ್ದೀನಿ. ನೀವು ಕ್ವಾಂಟಿಟಿ ನೋಡಿಕೊಂಡು ಮಾಡ್ಕೊಳ್ಳಿ. ಮುಕ್ಕಾಲು ಬಟ್ಲು ನಾನು ಕಾಳು ತೊಗೊಂಡಿದ್ದೀನಿ. It's a little big ಬಟ್ಲು ನನಗೆ, ನೋಡ್ಬೋದು. ಈ ಬಟ್ಲಲ್ಲಿ ಮುಕ್ಕಾಲು ಕಪ್ಪು ಕಾಳು, ಬೇಯಿಸಿರೋಂಥ ಕಾಳು. ಇದಕ್ಕೆ ನಾನು ಒಂದು ಈರುಳ್ಳಿ ಹಾಕ್ಕೊಂಡಿದ್ದೀನಿ, ಒಂದು ದಪ್ಪ ಟೊಮ್ಯಾಟೊ ಹಾಕ್ಕೊಂಡಿದ್ದೀನಿ, ಆ್ಯಂಡ್ ಅರ್ಧ ಸ್ಪೂನ್ ಜಿಂಜರ್ ಗಾರ್ಲಿಕ್ ಪೇಸ್ಟ್ ಹಾಕ್ಕೊಂಡಿದ್ದೀನಿ.
ಸೊ ಜಿಂಜರ್ ಗಾರ್ಲಿಕ್ ಪೇಸ್ಟ್ ಹಸೆ ವಾಸನೆ ಹೋಗಿದೆ, ಟೊಮ್ಯಾಟೊ ನೀಟಾಗಿ ಸಾಫ್ಟ್ ಆಗಿದೆ. ಇವಾಗ ನಾವು ಇದಕ್ಕೆ ಡ್ರೈ ಸ್ಪೈಸಸ್ ಸೇರಿಸ್ಕೊಳ್ಳೋಣ. ಫಸ್ಟು ಒಂಚೂರು ಅರ್ಶಿನ, ಇದಕ್ಕೆ ನಾವು ಧನಿಯಾ ಪುಡಿ ಸೇರಿಸ್ಕೊಳ್ಳೋಣ, ಖಾರದ ಪುಡಿ, ನಾವು ಹಸಿಮೆಣ್ಸಿನ್ಕಾಯಿ ಕೂಡ ಹಾಕಿದೀವಿ, ಸೊ ಖಾರ ನೋಡ್ಕೊಂಡು ಹಾಕೊಳ್ಳಿ. ಇವಾಗ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ, ಒಂಚೂರು ಹಸೆ ವಾಸನೆ ಹೋಗ್ಲಿ ಮಸಾಲ. ನೀವು ಇದಕ್ಕೆ ಕಾಬೂಲ್ ಕಡಲೆ ಅಂತಾನೆ ಅಲ್ಲ, ಯಾವುದೇ ಕಾಳು ಬೇಕಾದ್ರೂ ಬೇಯಿಸಿ ಇದಕ್ಕೆ ಸೇರಿಸ್ಬೋದು, ತುಂಬ ಚೆನ್ನಾಗಿರುತ್ತೆ. ಸೊ ಇವಾಗ ಇದಕ್ಕೆ ಕಾಳು ಸೇರಿಸ್ಕೊಳ್ಳೋಣ. ಒಂಚೂರು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇದನ್ನ ನೀಟಾಗಿ ಮಿಕ್ಸ್ ಮಾಡಿಕೊಂಡು ನೋಡ್ಬೋದು, ಅಲ್ಲಲ್ಲಿ ಕಾಳು ಸ್ಮ್ಯಾಶ್ ಆಗ್ತಾ ಇದೆ. ನೀವು ಇನ್ನೊಂಚೂರು ಸ್ಮ್ಯಾಶ್ ಮಾಡಿಬಿಡಿ, ಅವಾಗ ನಿಮಗೆ ಅದೊಂಥರ ಗ್ರೇವಿ ಕನ್ಸಿಸ್ಟೆನ್ಸಿ ಬರುತ್ತೆ, ಥಿಕ್ನೆಸ್ ಬಂದ್ಬಿಡುತ್ತೆ. ನೀರು ಹಾಕ್ತೀರಲ್ಲ, ಸೊ ಒಂಚೂರು ಥಿಕ್ ಆಗುತ್ತೆ ಅದಕ್ಕೆ. ಸೊ ಇವಾಗ ಇದಕ್ಕೆ ನಾವೇನು ಬೇಯಿಸಿದ್ವೋ ಆ ನೀರು ಸೇರಿಸ್ಕೊಳ್ತಾ ಇದ್ದೀನಿ. ಜಾಸ್ತಿ ಇಲ್ಲ, ಒಂಚೂರು ಸೇರಿಸ್ಕೊಳ್ಳಿ. ಚಿಕ್ಕ ಲೋಟದಲ್ಲಿ ಒಂದು ಲೋಟ ಹಾಕ್ಕೊಂಡಿದ್ದೀನಿ ನಾನು. ಸೊ ಇದೊಂಚೂರು ಬಾಯ್ಲ್ ಬರಲಿ, ಚೆನ್ನಾಗಿ ಕುದೀಲಿ. ಅಷ್ಟರಲ್ಲಿ ನಾವು ಚಪಾತಿ ಮಾಡ್ಕೊಂಡ್ಬಿಡ್ತೀನಿ. ಸೊ ನಾನಿನ್ನ ಚಪಾತಿ ಜೊತೆ ಸರ್ವ್ ಮಾಡ್ತೀನಿ ಇವತ್ತು. That's why I am preparing chapati. ಕಾಳೊಂದು ಬೇಯಿಸ್ಕೊಂಡ್ಬಿಟ್ರೆ ನೆನೆಸಿ ಕ್ವಿಕ್ಕಾಗಿ ಆಗೋಗುತ್ತೆ. ಸೊ ನಾನಿಲ್ಲಿ ಬರೀ ಎರಡೇ ವಿಸಿಲ್ ಕೊಟ್ಟಿರೋದು. ಉಪ್ಪು ನೋಡ್ಕೊಳ್ಳಿ ಈ ಸ್ಟೇಜಲ್ಲಿ. ನನ್ಗನ್ಸ್ದಂಗೆ ನಂದು ಉಪ್ಪು ಕರೆಕ್ಟಾಗಿರುತ್ತೆ, because ನಾನು ಬೇಯಿಸಿರುವಂಥ ನೀರು ಕೂಡ ಹಾಕಿದ್ದೀನಿ. ಎಸ್, ಉಪ್ಪು ಖಾರ ಹುಳಿ ಪರ್ಫೆಕ್ಟ್. ಹುಳಿ ಜಿಂಜರ್ ಇದು ಸಾರಿ ಟೊಮ್ಯಾಟೊ ಅಲ್ಲಿ ಬಂದಿರುವಂಥ ಹುಳಿ. ಇದಕ್ಕೆ ನಾನು ಸ್ಲೈಟಾಗಿ ಇವಾಗ ಮಸ್ತ್ಕೊಳ್ತಾ ಇದ್ದೀನಿ. ಕಾಳು ಕಾಣಿಸ್ಲೂಬೇಕು, ಸ್ಲೈಟಾಗಿ ಸ್ಮ್ಯಾಶು ಆಗಿರಬೇಕು, ಆ ರೀತಿ. ಇಷ್ಟು ಸ್ಮ್ಯಾಶ್ ಆದರೆ ಸಾಕು. ಸೊ ನಾವು ಇವಾಗ ನೋಡ್ಬೋದು ನೀರೆಲ್ಲ ಆಲ್ಮೋಸ್ಟ್ ಇಮ್ಮರ್ತಾ ಇದೆ. ಸೊ ನೀವು ಬೇಯಿಸಿರೋಂಥ ನೀರಿದ್ದರೆ ಇನ್ನೂ ಕೂಡ ಸೇರಿಸ್ಕೊಂಡಿದ್ನ ಸ್ವಲ್ಪ ಲಿಕ್ವಿಡಿ ಮಾಡ್ಕೊಳ್ಳಿ, because ಕಾಳು ಸ್ಮ್ಯಾಶ್ ಆಗಿದೆಯಲ್ಲ, ಇನ್ನೊಂಚೂರು ಥಿಕ್ಕಾಗುತ್ತೆ ಇದು. ನನ್ನ ಹತ್ರ ಬೇಯಿಸಿರೋಂಥ ನೀರು ಇನ್ನೂ ಇದೆ, ಸೊ ನಾನು ಇನ್ನೊಂಚೂರು ಸೇರಿಸ್ಕೊಳ್ತಾ ಇದ್ದೀನಿ.
ಎಸ್, ಇಷ್ಟು ಸಾಕು. ನೋಡ್ಕೊಂಡು ಹಾಕ್ಕೊಳ್ಳಿ ನಿಮಗೆ ಎಷ್ಟು ನೀರು ಬೇಕೋ ಅಷ್ಟು, because ಇದು ಇನ್ನೂ ಕುದ್ದು ಇನ್ನೂ ಥಿಕ್ಕಾಗುತ್ತೆ. ನಾವೇನು ಎಣ್ಣೆ ಹಾಕಿದ್ದೀವೋ ಆ ಎಣ್ಣೆ ಇದು ಚೆನ್ನಾಗಿ ಕುದ್ದಿ ಆ ಎಣ್ಣೆ ಮೇಲೆ ತೇಳ್ಕೊಂಡು ಬರಬೇಕು. ಅಷ್ಟು ತನಕ ನೀಟಾಗಿ ಫ್ರೈ ಆಗಲಿ. ನೀಟಾಗಿ ಫ್ರೈ ಆದಮೇಲೆ ನಾನು ನಿಮಗೆ ಸಿಗ್ತೀನಿ. ಸೊ ಗೈಸ್, ಇದು ಇವಾಗ ಆಲ್ಮೋಸ್ಟ್ ಆಗಿದೆ. ನೋಡ್ಬೋದು, ನಾವು ಹಾಕಿದ್ದ ಎಣ್ಣೆ ಫುಲ್ಲು ತೇಳ್ಕೊಂಡು ಬಂದಿದೆ. ಸೊ ಎಣ್ಣೆ ನೀಟಾಗಿ ಬಿಟ್ಕೊಂಡಿದೆ, ನೀರು ಆಲ್ಮೋಸ್ಟ್ ಎಲ್ಲ ಇಮುರ್ತಾ ಇದೆ. ನಾನು ಇದಕ್ಕೆ ನೀರು ಒಂಚೂರು ಜಾಸ್ತಿ ಹಾಕಿದ್ದೀನಿ, because ನನಗೆ ಒಂಚೂರು ವೆಟ್ ವೆಟ್ ಇರಬೇಕು ಅಂತ. ಸೊ ಇದು ಫುಲ್ ಆಗಿದೆ. That is it. ಕೊತ್ತಂಬರಿ ಸೊಪ್ಪು ಹಾಕೊಳ್ಳೋಣ. ನೀವು ಬೇಕಂದರೆ ಇದಕ್ಕೆ ಗರಂ ಮಸಾಲ ಕೂಡ ಸೇರಿಸ್ಕೋಬೋದು, ಚೆನ್ನಾಗಿರುತ್ತೆ. ಬಟ್ ನಾನು ಸೇರಿಸ್ತಾ ಇಲ್ಲ. So that's optional. That is it. So I turn off the stove. So ಬಿಸಿ ಬಿಸಿ chapati ಜೊತೆ ಆರ್ ಫುಲ್ಕಾ ಜೊತೆ ಕಾಲ್ಗೊಜ್ಜು ಸಖತ್ತಾಗಿರುತ್ತೆ. So guys, that is it for today's vlog ಅಂತ ಹೇಳ್ತಾ, ನೀವು ಯಾರಾದರೂ ನನ್ನ ಚಾನಲ್ನ ಇಲ್ಲಿವರೆಗೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮರಿದಿರ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಆ್ಯಂಡ್ ಈ ಥರ ಈಸಿ ರೆಸಿಪೀಸ್ಗೋಸ್ಕರ ನನಗೆ ಕಾಮೆಂಟ್ ಕೂಡ ಮಾಡಿ ಅಂತ ಹೇಳ್ತಾ, thank you so much for watching.